ಎಲ್ರಿಗೂ ನಮಸ್ತೆ, welcome to the Ashri curry home. ಇದು ಯೂಟ್ಯೂಬಲ್ಲಿ ನನ್ನ ಮೊದಲನೇ ಪ್ರಯತ್ನ. ಎಲ್ಲರೂ ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ಪಕ್ಕಾ ನಾಟಿ ಸ್ಟೈಲ್ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಚಟ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲೇ ನಮ್ಮ ಗಿಡದಲ್ಲೇ 4-5 ಟೊಮೊಟೊ ಬಿಟ್ಟಿತ್ತು, ಅದನ್ನು ಕಿತ್ಕೊಂಡೆ. ಹಾಗೆ ಪಕ್ಕದಲ್ಲಿ ನೋಡಿದರೆ ಮೆಣಸಿನ್ಕಾಯಿ ಕೂಡ ಇತ್ತು, ಮೆಣಸಿನ್ಕಾಯಿನೂ ಕಿತ್ಕೊಂಡೆ. ನಮ್ಮ ಮನೆ ಮುಂದೆನೇ ಬೆಳ್ಕೊಂಡು ತಿನ್ನೋದ್ರಲ್ಲಿರೋ ಖುಷಿನೇ ಬೇರೆ ಥರ. ನೋಡಿ, ಇಷ್ಟು ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಸಿಕ್ಕಿದೆ. ಇದನ್ನು ಒಂದು 2 ಮಿನಿಟ್ಸಲ್ಲಿ ಟೊಮೊಟೊ ಚಟ್ನಿ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ಫಸ್ಟು ಉದ್ದುದ್ದ ಟೊಮೊಟೊ ಅದನ್ನು ಹೆಚ್ಚಿಟ್ಕೊಂಡೆ, ಬೆಳ್ಳುಳ್ಳಿ, ಎಣ್ಣೆ, ಹಸಿಮೆಣ್ಸಿಕಾಯಿ ಮತ್ತು ಜೀರಿಗೆ. ಫಸ್ಟ್ ಒಂದು ದಪ್ಪದಳ ಪಾತ್ರೆಗೆ ಎಣ್ಣೆ ಹಾಕ್ಕೊಬೇಕು. ಎಣ್ಣೆನ 1 ಮಿನಿಟ್ ಅಥವಾ 2 ಮಿನಿಟ್ಸ್ ಚೆನ್ನಾಗಿ ಕಾಯೋದಕ್ಕೆ ಬಿಡಿ. ನಾನಿಲ್ಲಿ ಮಣ್ಣಿನ ಪಾತ್ರೆ ತಗೊಂಡಿದ್ದೀನಲ್ಲ, ಅದು ಮಣ್ಣಿನ ಪಾತ್ರೆ ಕಾಯೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ, ಅದಕ್ಕೆ ನಾನೊಂದು 2 ನಿಮಿಷ ಬಿಟ್ಟೆ ಅನಿಸುತ್ತೆ. ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಫಸ್ಟ್ ಚೆನ್ನಾಗಿ ಕರಿಬೇಕು ಅದು ಎಣ್ಣೆಯಲ್ಲಿ. ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಕರ್ಕೊಳ್ಳಿ ಫಸ್ಟ್ ಅದನ್ನು. ಇನ್ನು ಬೇಕಾದ್ರೆ ನೀವು ಖಾರ ತಿನ್ನೋಕ್ಕೆ ಇಷ್ಟಪಡೋರು ಇನ್ನೂ ಒಂದು 2-3 ಮೆಣ್ಸಿನ್ಕಾಯಿ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಟೊಮೊಟೊ ಹಾಕ್ಕೊಳ್ರಿ ಅದಕ್ಕೆ. ಟೊಮೊಟೊನು ಚೆನ್ನಾಗಿ ಎಣ್ಣೆ ಕರಿಬೇಕದು. ನೆಕ್ಸ್ಟು ಬೆಳ್ಳುಳ್ಳಿ ಹಾಕ್ಕೊಂಡೆ. ಬ್ಯಾಚುಲರ್ಸ್ ಅಂತೂ ಆರಾಮಾಗಿ ಈಸಿಯಾಗಿ 2 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಇದು ಬಿಸಿ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಟಬಲ್ಲು. ಇದನ್ನು ತುಪ್ಪದ ಜೊತೆ ತಿನ್ನಿ, ಇನ್ನೂ ಟೇಸ್ಟಿಯಾಗಿರುತ್ತೆ. ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿರಿ, ಪಕ್ಕಾ ಇಷ್ಟಪಡ್ತೀರಾ, ಪದೇ ಪದೇ ಮಾಡ್ಕೋಬೇಕು ಅಂತಲೂ ಅನಿಸುತ್ತೆ. ಕಡಿಮೆ ಟೈಮಲ್ಲಿ ಮಾಡೋ ರುಚಿಯಾದ ಚಟ್ನಿ ಇದು. ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡಿ ಅದನ್ನು. ಅವಾಗವಾಗ ಮಗ್ಚಾಕ್ರಿ ಅಷ್ಟೇ ಟೊಮೊಟೊನ. ಆದರೆ ಕಂಟಿನ್ಯೂಯಸ್ಸಾಗಿ ಮಗ್ಚಾಕ್ಬಾರ್ದು, ಟೊಮೊಟೊ ಬೇಗ ಅದು ಕರಿಯಲ್ಲ, ಬಿಟ್ಬಿಟ್ಟು ಮಗ್ಚಾಕಿದ್ರೆ ಸಾಕು.
ನೋಡಿ, ಇವಾಗ ಚೆನ್ನಾಗಿ ಕಂದು ಬಣ್ಣ ಬಂದಿದೆ, ಟೊಮೊಟೊ ಎಲ್ಲ ಕಂದು ಬಣ್ಣ ಬಂದೈತಿ. ಇವಾಗ ಅದನ್ನು ಒಂದು ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು, ಅಥವಾ ಕುಟ್ಟೋದೇನಾದರೂ ಇದ್ದರೆ ನಿಮ್ಮ ಮನೇಲಿ ತರಿ ತರಿಯಾಗಿ ಕುಟ್ಕೊಳ್ರಿ, ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನಾದರೂ ಇದ್ದರೆ ಅದನ್ನು ಹಾಕ್ಕೊಳ್ರಿ, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೆ ಹಾಗೆ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮಿಕ್ಸರ್ ಜಾರಿ ಹಾಕಿ ಸ್ವಲ್ಪ ಕಲ್ಲುಪ್ಪು ಹಾಕಿ ಅದನ್ನು ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ರುಬ್ಬಿದ ಮೇಲೆ ರುಚಿಯಾದ ಪಕ್ಕಾ ನಾಟಿ ಸ್ಟೈಲ್ ಟೊಮೊಟೊ ಚಟ್ನಿ ರೆಡಿ. ಆರಾಮಾಗಿ ಇದನ್ನು ಅನ್ನದ ಜೊತೆಗೆ, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಯಾವ್ದು ಬೇಕಾದರೂ ತುಪ್ಪದಲ್ಲಿ.